ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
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 ಅಣ್ಣ, ಅದು ಯೂಟ್ಯೂಬಿಗೆ ಗಾಡಿ ಹಾಕ್ಬೇಕಾಯ್ತು.
ಅದೇ ಸರ್, ಅದು Ape Auto ಕಳಿಸ್ತಿರಲ್ಲ ಪ್ಯಾಸೆಂಜರ್, ಮಾಡಲ್ ಎಷ್ಟಣ್ಣ ಗಾಡಿ ಅದು?
17 ಎಂಡಿಂಗ್ ಅಣ್ಣ.
17 ಎಂಡಿಂಗ್, 18 ರಿಜಿಸ್ಟ್ರೇಷನಾ?
ಹ್ಞೂ ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ಸೆಕೆಂಡ್ ಓನರ್ ಅಣ್ಣ ಈಗ.
ತಗೊಂಡ್ರು ಬಂದ್ಬಿಟ್ಟು ತರ್ಡ್ ಓನರಾ?
ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಎಲ್ಲ ಫ್ರೆಶ್ ಇದೆ ಅಣ್ಣ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಣ್ಣ?
ರನ್ನಿಂಗು ಒಂದಾಗಿದೆ ಅಣ್ಣ.
ಒಂದಾಗಿದೆ. ಗಾಡಿ ಕಂಡೀಷನ್ ತುಂಬ ಚೆನ್ನಾಗಿದೆಯಾ?
ಚೆನ್ನಾಗಿದೆ ಅಣ್ಣ, ಮೊನ್ನೆ ಮಾಡಿಸಿ ಇಂಜಿನ್ ಕೆಲಸ ಇದೆಲ್ಲ.
ಇಂಜಿನ್ ಕೆಲಸ ಮೊನ್ನೆನೇ ಮಾಡಿಸಿದ್ರಾ?
ಹ್ಞೂ, ಒಂದು 2-3 ತಿಂಗಳು ಅಷ್ಟೇ ಮಾಡಿಸಿ.
ಓಕೆ, ಗಾಡಿಗೆ ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ?
ಟೈರ್ ಒಂದು 50% ಇದೆ ಅಣ್ಣ.
ಮೂರಕ್ಕೆ ಮೂರು 50% ಇದೆಯಾ?
ಹಾಂ, ಒಂದು ಸ್ಟೆಪ್ನಿ ಇದೆ.
ಓಕೆ, ಅದೆಷ್ಟು ಪರ್ಸೆಂಟ್ ಇದೆ ಅಣ್ಣ?
ಅದೊಂದು ಅರ್ಧ ಇದೆ ಅಣ್ಣ.
ಅದು ಇದೆಯೇ?
ಹ್ಞೂ.
ಲೊಕೇಶನ್ ಎಲ್ಲಣ್ಣ ಗಾಡಿದ?
ಲೊಕೇಶನ್ ಬೀದರ್ ತಾಲೂಕು.
ಹ್ಞೂ.
ಜಳ್ಳಿ ಪಕ್ಕ ಗಾಣದಾಳ ಅಂತ.
ಹ್ಞೂ, ಗಾಣದಾಳ. ಇದು ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದರೂ ಮಾಡಿಸಿದ್ಯಾ?
ಏನಲ್ಲ, ನಾರ್ಮಲ್ ಟೈಪ್ ಇದೆ ಅಷ್ಟೇ.
ನಾರ್ಮಲ್ ಟೇಪ್ ಇದೆಯಾ?
ಹ್ಞೂ.
ಸೀಟ್ ಕವರ್ ಎಲ್ಲ ನೀಟಾಗಿದೆಯಾ ಒಳಗಿಂದ?
ಹ್ಞೂ, ಎಲ್ಲ ಹೊಸದಾಕ್ಸಿದೆ ಅಣ್ಣ, ನೀರು ಸೀಟ್ ಎಲ್ಲ.
ಹೊಸ್ದಾಗಿದೆಯಾ?
ಹ್ಞೂ.
ಏನು ಹೇಳ್ತಾರೆ ಅಣ್ಣ ಗಾಡಿಗೆ ರೇಟ್?
1.75 ಅಣ್ಣ.
ಗಾಡಿ 2017 ಎಂಡಿಂಗು, 18 ರಿಜಿಸ್ಟ್ರೇಷನ್, ತಗೊಂಡವ್ರು ಬಂದ್ಬಿಟ್ಟು ಥರ್ಡ್ ಓನರ್.
ಹ್ಞೂ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ಫ್ರೆಶ್ ಆಗಿದ್ರೆ, ಇಂಜಿನ್ ಕೆಲಸ ಮೊನ್ನೆನೇ ಮಾಡಿಸಿದ್ರಾ?
ಫ್ರೆಶ್. ಹ್ಞೂ ಅಣ್ಣ.
ಈಗ 1.70 ಹೇಳ್ತಿದ್ರೆ, ಫೈನಲ್ ಅಣ್ಣ?
ಫೈನಲ್ 1.55 ಕೊಡ್ತಾವ.
ಫೈನಲ್ 1.55ಕ್ಕೆ ಬಿಡ್ತೀರಾ?
ಹ್ಞೂ ಅಣ್ಣ.
ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೀವಿ ಅಣ್ಣ. ನಮ್ಮ ಕಡೆ ಬಂದರೆ ಸ್ವಲ್ಪ ನೆಗೋಸಿಯಬಲ್ ಮಾಡಿ ಗಾಡಿ ಕೊಡಿ ಅಣ್ಣ.